ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಬೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಬೆಲ್ಲ ಕಟ್ ಮಾಡೋ ಕಟ್ಟರ್ ಈ ಥರ ಇದೆ ನೋಡಿ. ಇದರಲ್ಲಿ ಅಡಿಕೆನೂ ಕಟ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಎಷ್ಟು ಯಾವ ಸೈಜಿಗೆ ಬೇಕಾದರೂ ಕಟ್ ಮಾಡ್ಬೋದು. ಸಣ್ಣಕ್ಕೆ, ದಪ್ಪಕ್ಕೆ, ನಿಮ್ಗೆ ಯಾವ ಸೈಜ್ ಬೇಕೋ ಅದನ್ನ ಕಟ್ ಮಾಡ್ಬೋದು. ತುಂಬ ಶಾರ್ಪ್ ಇದೆ ಇದು. ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ತುಂಬ ಶಾರ್ಪ್ ಇದೆ ಇದು. ತುಂಬ ಚೆನ್ನಾಗಿ ಕಟ್ಟಾಗುತ್ತೆ ನೋಡಿ. ಬೆಲ್ಲ ಈ ರೀತಿ ಇಟ್ಬಿಟ್ಟು ಒಂದು ಪ್ರೆಸ್ ಮಾಡಿದ್ರೆ ಸಾಕು ನೋಡಿ, ಎರಡು ಭಾಗ ಆಗುತ್ತೆ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಸಣ್ಣ ಸಣ್ಣಕ್ಕೆ ನೀಟಾಗಿ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ಇದನ್ನು ಒಂದು ನಾಲ್ಕು ವರ್ಷದಿಂದ ನಾನು ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಪಕ್ಕದ ಮನೆಯವ್ರ ಹತ್ರ ಇತ್ತು ಈ ಥರದ್ದು. ನಾನು ಅವಾಗ ನೋಡಿದೆ, ಈ ನನಗಿಷ್ಟ ಆಯಿತು. ಇದನ್ನು ನೋಡಿದ ತಕ್ಷಣ ಇಷ್ಟ ಆಯಿತು. ಅದಕ್ಕೆ ಇದು ನನಗೂ ಬೇಕು ಆಂಟಿ, ಬನ್ನಿ ಮಾರ್ಕೆಟಲ್ಲಿ ಇದೆಯಾ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಮೈಸೂರು ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ಸುಮಾರು ಕಡೆ ಕೇಳಿದ್ವಿ, ಎಲ್ಲೂ ಇಲ್ಲ ಇಲ್ಲ ಅಂತ ಹೇಳಿದ್ರು. ಒಂದು ಪಾತ್ರೆ ಅಂಗಡೀಲಿ ಸಿಕ್ತು ಇದು. ಎಷ್ಟು ಇದು ಹೇಳಿ ಅವ್ರು ಎಷ್ಟು ಹೇಳಿದ್ರು ಅಂತ ನಾ ಐನೂರು ರೂಪಾಯಿ ಹೇಳಿದ್ರು ಅವರು. ನಾವು ನಾನ್ನೂರು ನಾನ್ನೂರು ರೂಪಾಯಿಗೆ ಬೇಡ, ಮುನ್ನೂರು ರೂಪಾಯಿ ಕೇಳೋಣ, ಮುನ್ನೂರು ರೂಪಾಯಿ ಕೊಟ್ಟರೆ ಕೊಡಲಿ, ಇಲ್ಲ ಅಂತಂದರೆ ಆಮೇಲೆ ನಾನ್ನೂರು ರೂಪಾಯಿ ಕೇಳೋಣ ಅಂತ ಏನು ಮಾಡಿದ್ವಿ, ಮುನ್ನೂರು ರೂಪಾಯಿ ಕೇಳಿದ್ವಿ. ಅಯ್ಯ ಇಲ್ಲ, ನಾನ್ನೂರು ರೂಪಾಯಿನೇ ಕೊಡಿ, ನಾನ್ನೂರು ರೂಪಾಯಿನೇ ಕೊಡಿ ಅಂತ ಅಂತಾಯಿದ್ರು. ನಾವು ಮುನ್ನೂರು ರೂಪಾಯಿ ಕೊಡಿ ಅಂತ ಕೇಳಿಬಿಟ್ಟು ಮುನ್ನೂರು ರೂಪಾಯಿ ಮಾಡ್ಕೊಂಡು ತಗೊಂಡು ಬಂದ್ವಿ ಇದನ್ನ. ಹಿತ್ತಾಳೆದಿದು ನೋಡಿ ಯಾವ ರೀತಿ ಇದೆ. ಹಿಂಗೆ ಬೆಲ್ಲನ ಇದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಕೈ ಒಂದು ಸ್ವಲ್ಪ ಹುಷಾರಾಗಿರಬೇಕು, ಶಾರ್ಪ್ ಇದೆ ಇದು. ನಾನೇ ಎಷ್ಟೋ ಸಲ ಕೈಯೆಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ ಹಿಂಗೆ ಇಟ್ಕೊಳ್ಳೋದಕ್ಕೆ ಹೋಗಿ. ಬೆಲ್ಲ ಎಲ್ಲನೂ ಸಣ್ಣಕ್ಕೆ ಈ ರೀತಿ ಕೈಯಲ್ಲಿ ಇಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಚಾಕಲೆಲ್ಲ ಕಟ್ ಮಾಡೋಕ್ಕಾಗೋದಿಲ್ಲ, ತುಂಬ ವೇಸ್ಟ್ ಆಗಿಬಿಡುತ್ತೆ ಈ ಬೆಲ್ಲ ಎಲ್ಲ, ಪುಡಿ ಪುಡಿ ಆಗಿಬಿಡುತ್ತೆ. ಇದರಲ್ಲಿ ಏನು ಪುಡಿ ಪುಡಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಕಟ್ಟಾಗುತ್ತೆ ನೋಡಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಆರಾಮಾಗಿ ಕಟ್ ಮಾಡ್ಬೋದು. ನಾನು ಒಂದು ಆರು ದೊಡ್ಡ ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ನೆನ್ನೆ ಮಾರ್ಕೆಟ್ಗೆ ಹೋಗಿದ್ದೆ, ಬೆಲ್ಲ ತಗೊಂಡು ಬಂದೆ. ಕೊಬ್ಬರಿ ಎಲ್ಲ ಕಟ್ ಮಾಡಿ ಒಣ ಹಾಕಿದ್ದೀನಿ. ಇನ್ನು ಬೆಲ್ಲ ಕಟ್ ಮಾಡಬೇಕು ಅಂದ್ಬಿಟ್ಟು ಬೆಲ್ಲ ತಗೊಂಡು ಬಂದ್ಬಿಟ್ಟು ಇವತ್ತು ಕಟ್ ಮಾಡ್ತಾಯಿದ್ದೀನಿ ಬೆಲ್ಲನ.
ನೋಡಿ, ಬೆಲ್ಲ ಎಲ್ಲ ಕಟ್ ಮಾಡಿದೆ. ನೋಡಿ, ಒಂದೇ ಸಮ ಎಷ್ಟು ನೀಟಾಗಿದೆ. ನಾನು ಒಂದು ಗಂಟೆ ಕುತ್ಕೊಂಡೆ ಕಟ್ ಮಾಡೋದಕ್ಕೆ, ಈಗ ಮೂರು ಗಂಟೆ ಆಗಿದೆ. ದೊಡ್ಡ ಅಚ್ಚು ಆರು ಅಚ್ಚು ಕಟ್ ಮಾಡಿದ್ದೀನಿ. ಯಾವ ಸೈಜು ಬೇಕೋ ಆ ಸೈಜ್ಗೆ ಆರಾಮಾಗಿ ಕಟ್ ಮಾಡ್ಬೋದು. ನೋಡಿ, ಜಾಸ್ತಿ ಉಡಿ ಉಡಿನೂ ಏನೂ ಆಗಿಲ್ಲ, ವೇಸ್ಟು ಜಾಸ್ತಿ ಆಗಿಲ್ಲ, ಕ್ಲೀನಾಗಿ ಎಲ್ಲ ಕಟ್ಟಾಗಿದೆ. ತುಂಬ ಚೆನ್ನಾಗಿದೆ ಇದು ಬೆಲ್ಲ ಕಟ್ ಮಾಡೋದಕ್ಕೆ. ಈಗ ಇದನ್ನು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕೊಬ್ಬರಿ ಹಾಕಿ ಎತ್ತಿಟ್ಬಿಡ್ತೀನಿ. ಇನ್ನು ಬರೋ ಸಂಕ್ರಾಂತಿಗೆ ಯೂಸ್ ಮಾಡೋದು ಇದನ್ನು. ತುಂಬ ಚೆನ್ನಾಗಿದೆ ಇದು. ಈಗ ಬೆಲ್ಲ ಎಲ್ಲ ಕಟ್ ಮಾಡಿ ಸ್ವಲ್ಪ ಬಿಸಿಲಿಗೆ ಒಣೆ ಹಾಕಿದ್ದೀನಿ. ಈಗ ಕಟ್ ಮಾಡಿದ್ರೆ ಸ್ವಲ್ಪ ಎಲ್ಲ ಸ್ಮೂತ್ ಇರುತ್ತಲ್ಲ, ಸ್ವಲ್ಪ ಬಿಸಿಲಲ್ಲಿ ಒಣೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಕಾಯೆಲ್ಲನೂ ಕಟ್ ಮಾಡಿ ಒಣೆ ಹಾಕಿದ್ದೀನಿ. ಇದನ್ನು ಒಂದೆರಡು ದಿನ ಮುಂಚೆಗೆ ಒಣೆ ಹಾಕಿದ್ದೆ. ಕೊಬ್ಬರಿದು ಅದು ಕೆಳಗಡೆದೆಲ್ಲನೂ ಚೆನ್ನಾಗಿ ತುರಿದ್ಬಿಟ್ಟು ಆ ಕಪ್ಪಿರೋದನ್ನೆಲ್ಲನೂ ಕ್ಲೀನಾಗಿ ಸಣ್ಣ ಕಟ್ ಮಾಡಿ ಒಣೆ ಹಾಕಿದ್ದೀನಿ. ಪೇಪರ್ಗೆ ಹಾಕಿಲ್ಲ ಇದನ್ನು. ಪೇಪರ್ಗೆ ಹಾಕ್ಬಿಟ್ರೆ ಕೊಬ್ಬರಿ ಎಣ್ಣೆ ಎಲ್ಲನೂ ಎಳ್ಕೊಬಿಡುತ್ತದು. ಅದಕ್ಕೆ ಒಂದು ಚೀಲ ಕಟ್ ಮಾಡಿಬಿಟ್ಟು ಚೀಲದ ಮೇಲೆ ಒಣೆ ಹಾಕಿದ್ದೀನಿ. ಹಬ್ಬ ಅಂದರೆ ಎಲ್ಲ ತಯಾರಿನೂ ಮಾಡ್ಕೋಬೇಕು. ನಾವಂತೂ ತಯಾರಿ ಮಾಡ್ಕೋತಾ ಇದ್ದೀವಿ. ನಮ್ಮನೇಲಂತೂ ತಯಾರಿ ನಡೀತಾ ಇದೆ. ನಿಮ್ಮನೇಲಿ ಹೇಗೆ ನಡೀತಾ ಇದೆ ಸಂಕ್ರಾಂತಿ ಹಬ್ಬಕ್ಕೆ ತಯಾರಿ? ಎಳ್ಳು ಬೆಲ್ಲಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಕಟ್ ಮಾಡಿದ್ದೀರಾ? ಓಕೆ, ನಾನಿಲ್ಲಿಗೆ ಬ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.